ಶ್ರೀನಿವಾಸಪುರ ಪುರಸಭೆಗೆ ಸೇರಿರುವ ವಾರದ ಸಂತೆ ಪ್ರತಿದಿನದ ಗಾಡಿಗಳಲ್ಲಿ ವ್ಯಾಪಾರ ವಹಿವಾಟು, ಕಸಾಯಿಖಾನೆ, ಖಾಸಗಿ ಬಸ್ಸುಗಳ, ಪುರಸಭೆಯ ವಾಣಿಜ್ಯ ಮಳಿಗೆಗಳ ಜಾಗದಲ್ಲಿ ನಿಲ್ಲಿಸುವ ದ್ವಿಚಕ್ರ ಗಾಡಿಗಳ ಶೌಚಾಲಯಗಳ ವಾರ್ಷಿಕ ಬಹಿರಂಗ ಹರಾಜು ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಶ್ರೀ ಸುಧೀಂದ್ರ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು, ಪುರಸಭೆಯ ಮುಖ್ಯ ಅಧಿಕಾರಿ ವೈಎನ್ ಸತ್ಯನಾರಾಯಣ, ಹಿರಿಯರು ಪುರಸಭೆ ಸದಸ್ಯರೂ ಆದ ಬಿವಿ ವೆಂಕಟರೆಡ್ಡಿ, ಸರ್ಕಲ್ ಇನ್ಸ್ಪೆಕ್ಟರ್, ಪುರಸಭೆ ವ್ಯವಸ್ಥಾಪಕರಾದ ನವೀನ್ ಚಂದ್ರ, ಪುರಸಭೆಯ ಸದಸ್ಯರು ಆನಂದ್, ನಾಗರಾಜ್, ಅಪ್ಪೂರ್ ಮುನಿರಾಜು, ಮಾಜಿ ಅಧ್ಯಕ್ಷರು ಅನೀಸ್, ಆರ್ಒ ನಾಗರಾಜ್, ಸುರೇಶ್, ನಾಗೇಶ್, ಪ್ರತಾಪ್, ಮಂಜುನಾಥ್ ಮತ್ತು ಹರಾಜಿನಲ್ಲಿ ಸುಮಾರು ಜನ ಭಾಗವಹಿಸಿ ಪುರಸಭೆಗೆ ಆದಾಯ ಹೆಚ್ಚಿಸಲು ಭಾಗಿಯಾಗಿದ್ದರು.
ಎರಡು ಸಾವಿರ ಆರು ಮೂವತ್ತೆರಡು ಆರು ಮೂವತ್ತೆರಡು ಆರು ಮೂವತ್ತೆರಡು ನರೇಂದ್ರ ಬಾಬು ಆರು ಮೂವತ್ತೆರಡು.
ನಾಲ್ಕು ಮೂವತ್ತು, ನಾಲ್ಕು ಮೂವತ್ತು, ನಾಲ್ಕು ಲಕ್ಷ ಮೂವತ್ತು ಸಾವಿರ ಗೇಟ್ ಬಾಬು, ನಾಲ್ಕು ಲಕ್ಷ ಮೂವತ್ತು ಸಾವಿರ, ನಾಲ್ಕು ಲಕ್ಷ ಮೂವತ್ತೊಂದು ಸಾವಿರ ನಾಗರಾಜ್, ನಾಲ್ಕು ಲಕ್ಷ ಮೂವತ್ತೊಂದು ಸಾವಿರ ನಾಗರಾಜ್, ನಾಲ್ಕು ಲಕ್ಷ ಮೂವತ್ತೊಂದು ಸಾವಿರ, ನಾಲ್ಕು ಲಕ್ಷ ಮೂವತ್ತೊಂದು ಸಾವಿರ ಒಂದ್ಸರಿ ಡಬಲ್ ಬಾಲಾಜಿ ಎಷ್ಟು? ನಾಲ್ಕು ಲಕ್ಷ ಮೂವತ್ತ್ಮೂರು ಸಾವಿರ.
ತಗೊಂಡು ಒಂದು ಕಂಪಾರ್ಟ್ಮೆಂಟ್ ತರ ಮಾಡಿ ಇದು ಮಾಡೋದು, ಆ ಸಾಯಿಬಾಬಾ ಮೇನ್ ರೋಡ್ಗೆ ಅದನ್ನು ಶಿಫ್ಟ್ ಮಾಡ್ಕೊಳ್ಳೋ ವ್ಯವಸ್ಥೆ ಮಾಡಿಸ್ತಾ ಇದ್ವಿ. ಅದೇನಾದ್ರೂ ಎಲ್ಲರೂ ಅನುಕೂಲ ಆಗುತ್ತೆ, ಸಂತೋಷ. ಇದು ಬಿಟ್ಟು ನಾವು ಪ್ರ- ಏನು ಪ್ರತಿ ವರ್ಷನೂ ಸರ್ಕಾರಕ್ಕೆ ಏನಪ್ಪ ಸರ್ಕಾರಕ್ಕೆ ಏನು ಇದು ಬರುತ್ತೋ ಅದು ಪ್ರೊಸೀಜರ್ ಪ್ರಕಾರ ಮಾಡ್ತಾ ಇದ್ವಿ. ತಮಗೆ ಲಾಭ ಇದ್ರೆ ಕೂಗಿ, ಲಾಭ ಇಲ್ಲ ಅಂದ್ರೆ ನ- ನಮ್ಮ ಅದ್ರ ನೀವು ಕೂಗಿ ನಾವು ಬಲವಂತ ಮಾಡೋಕ್ಕಾಗಲ್ಲ. ದಯವಿಟ್ಟು ನೀವು ಹೇಳಿದ್ದು ಒಳ್ಳೇದು, ಎಲ್ಲರೂ ಜನಕ್ಕೂ ಅದು ಹೇಳಿದ್ರೆ ಒಳ್ಳೇದು.
ಆಚೆ ಕೂಗೋದು ಅದು ಬೇರೆ ಪ್ರೊಸೀಜರು. ಹರಾಜು ಕೂಗೋ ದಿವಸ ಬಂದ್ಬಿಟ್ಟು ಇಲ್ಲಿ ಮಾತಾಡ್ಕೊಂಡು ಇದು ಮಾಡೋಕ್ಕೆ ಅವ- ಅವಶ್ಯಕತೆ ಇಲ್ಲ.
ಸರ್, ಇವತ್ತು ಹೇಳ್ತಾ ಇಲ್ಲ ಸರ್, ಇವತ್ತಿನ ತಾವು ನಾವು ಕೇಳ್ತಿಲ್ಲ, ಹಿಂದೆ ನಾವು ಹೇಳಿದ್ವಲ್ಲ ಸರ್ ಈ ವಿಚಾರ.
ಇರೇ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕೂಗಿ, ಇಲ್ಲ ಅಂದ್ರೆ ಬಿಡಿ. ಇಸ್- ಇದು ಇಷ್ಟೇ ಪ್ರೊಸೀಜರು, ಬೇರೆ ಏನಿಲ್ಲ ಇಲ್ಲಿ.
ಅಲ್ಲ ಸರ್, ರಸ್ತೆಯಲ್ಲಿ ಸಂತೆ ನಡೆಸ್ತಾ ಇದ್ದೀರಿ.
ಅದು ಬೇರೆ.
ಯಾಕೆ ಸರ್? ಒಂದು ಸೂಕ್ತವಾದ ಜಾಗ ಗುರುತಿಸ್ಬೋದಲ್ಲ ಪುರಸಭೆಯವರು, ಅದನ್ನ ಕೇಳೋದು ತಪ್ಪು.
ಅದಕ್ಕೆ ಇದ್ರ ಮಧ್ಯದಲ್ಲಿ ಏನೋ ಮಾತಾಡಬೇಡಿ, ಇದನ್ನ ನಡೆಯಕ್ ಬಿಡಿ. ಬೇರೆ ಅನ್ನೆಸರಿ ಡೈವರ್ಟ್ ಮಾಡೋ ಕೆಲಸಗಳು ಮಾಡಬೇಡಿ, ಅರ್ಥ ಆಯ್ತಾ?
ಸರ್, ಡೈವರ್ಟ್ ಮಾಡ್ತಿಲ್ಲ ಸರ್, ಇರೋದು ಮೂಲಭೂತ ಸೌಲಭ್ಯನ ಕೊಡಿ ಅಂತ ಕೇಳ್ತಿದೀವಿ ಅಷ್ಟೇ ನಾವು. ಇರುವಂತ ವಿಚಾರನ ಕೇಳ್ತಿದೀವಿ, ಡೈವರ್ಟ್ ಮಾಡ್ತಿಲ್ಲ.
ಮೂಲ್ ಮೂಲಭೂತ ಸೌ ಒಂದು ನಿಮಿಷ ಅಣ್ಣ. ಮೂಲಭೂತ ಸೌಲಭ್ಯಗಳಂದ್ರೆ ಡ್ರಿಂಕಿಂಗ್ ವಾಟರ್ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು. ಇವಾಗ ಇಪ್ಪತ್ತು ಒಂದು ಒಂದು ತಿಂಗಳೊಳಗಡೆ ಅಲ್ಲಿ ಸುಸಜ್ಜಿತವಾದ ಶೌಚಾಲಯ ರೆಡಿ ಆಗ್ತಾ ಇದೆ ಸಂತೆ ಮೈದಾನ ಹತ್ರ ಮೇನ್ ರೋಡ್ಗೆ ಪಬ್ಲಿಕ್ಕು. ಅದು ಆ್ಯಕ್ಚುಲಿ ಸಂತೆ ಜನರಿಗೆ ಅಲ್ಲಿ ಅನುಕೂಲ ಆಗಲಿ ಅಂತಾನೆ ನಾವು ಅದೇ ಕೆಲಸವಾಗಿ ಅದಕ್ಕೆ ಒತ್ತಿ ಒತ್ತಿ ಇದು ಮಾಡಿಸಿ ಇವಾಗ ಕಂಪ್ಲೀಟ್ ಒಂದು ತಿಂಗಳಲ್ಲಿ ಬರುತ್ತೆ.
ಅವರಿಂದ ಅಧಿಕಾರ ಪಡೆದ ಅಧಿಕಾರಿಗಳಿಂದ ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನೂತನ ಪುರಸಭಾ ಕಾರ್ಯಾಲಯದಲ್ಲಿ ಬಹಿರಂಗ ಹರಾಜು ಮೂಲಕ ವಿಲೆ ಮಾಡಲಾಗುತ್ತೆ. ಇಚ್ಛೆ ಉಳ್ಳವರು ಈ ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ಸದರಿ ಬಹಿರಂಗ ಹರಾಜಿನಲ್ಲಿ ಭಾಗವಹಿಸುವುದು. ಪುರಸಭಾ ಕಾರ್ಯಾಲಯ, ಶ್ರೀನಿವಾಸಪುರ. ಬಹಿರಂಗ ಹರಾಜು ಪ್ರಕಟಣೆ. ಈ ಮೂಲ ಈ ಮೂಲಕ ಸಮಸ್ತ ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ಶ್ರೀನಿವಾಸಪುರ ಪುರಸಭೆಗೆ ಸೇರಿದ ಈ ಕೆಳಕಂಡ ಬಾಬ್ತುಗಳನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ, ಅಂದರೆ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸುಂಕ ವಸೂಲಿ ಮಾಡುವ ಹಕ್ಕನ್ನು. ಷರತ್ತುಗಳ ಸಂಖ್ಯೆ ಹದಿಮೂರು. ಅಂತಿಮ ಸವಾಲುದಾರನು ಅವರ ಇತ್ತೀಚಿನ ಪಾಸ್ಪೋರ್ಟ್ ಸೈಜಿನ ಎರಡು ಭಾವಚಿತ್ರಗಳು ಹಾಗೂ ಆಧಾರ್ ಕಾರ್ಡ್ ಅನ್ನು ಹರಾಜು ಕೈಲಾದ ಅಕೈಲಾದ ಕೂಡಲೇ ಕಚೇರಿಗೆ ಒದಗಿಸತಕ್ಕದ್ದು ಹಾಗೂ ಈ ಕಚೇರಿಯಿಂದ ಗುರುತಿನ ಚೀಟಿಯನ್ನು ಪಡೆಯತಕ್ಕದ್ದು. ಹದಿನಾಲ್ಕು. ಹರಾಜು ನಡೆಯುವ ವೇಳೆ ಬರಬಹುದಾದ ಸಮಸ್ಯೆಗಳಿಗೆ ಪರಿಹಾರ್ಥವಾಗಿ ಯಾವುದೇ ಷರತ್ತುಗಳನ್ನು ಮಾರ್ಪಡಿಸುವ, ರದ್ದುಪಡಿಸುವ, ಹೊಸ ಷರತ್ತುಗಳನ್ನು ವಿಧಿಸುವ ಹಕ್ಕು ಪುರಸಭೆ ಕಾಯ್ದಿಸಿ ಕಾಯ್ದಿರಿಸಿದೆ. ಹದಿನೈದು. ನಿಗದಿತ ದರಕ್ಕಿಂತ ಹೆಚ್ಚು ದರ ವಸೂಲಿ ಮಾಡಿದರೆ ಸಂಬಂಧಪಟ್ಟವರ ಗುತ್ತಿಗೆ ವಜಾಪಡಿಸಿ ಪಾವತಿ ಮಾಡಿರುವ ಹಣವನ್ನು ಮುಟ್ಟುಗೋಲು ಹಾಕಿಕೊಂಡು ಕಾನೂನು ರೀತಿ ಕ್ರಮ ಕೈಗೊಳ್ಳುವುದಿಲ್ಲ. ಅಕೈಲು ಬಿಡ್ದಾರರು ಷರತ್ತಿನಂತೆ ಹರಾಜು ಕೈದದ ಕೂಡಲೇ ಪೂರ್ತಿ ಹಣವನ್ನು ಕಟ್ಟದಿದ್ದಲ್ಲಿ ಠೇವಣಿ ಹಣವನ್ನು ಪುರಸಭೆಗೆ ಮುಟ್ಟುಗೋಲು ಹಾಕಿಕೊಂಡು ಮರು ಹರಾಜು ಮಾಡಲಾಗುವುದು. ಐದು. ಅಕೈಲು ಬಿಡ್ದಾರರು ತಮ್ಮ ಸ್ವಂತ ಖರ್ಚಿನಿಂದ ನಿಗದಿಪಡಿಸಿರುವ ನೆಲವಳಿ ದರಗಳನ್ನು ರಸೀದಿ ಮುಖೇನ ವಸೂಲಿ ಮಾಡತಕ್ಕದ್ದು ಹಾಗೂ ರಸೀದಿ ಪುಸ್ತಕಗಳನ್ನು ಮುದ್ರಿಸಿ ಕಚೇರಿಗೆ ಹಾಜರುಪಡಿಸತಕ್ಕದ್ದು ಮತ್ತು ಆಗಾಗ್ಗೆ ಪಡೆಯುವ ರಸೀದಿ ಪುಸ್ತಕಗಳಿಗೆ ಅಧಿಕೃತವಾಗಿ ಮುಖ್ಯಾಧಿಕಾರಿಯವರಿಂದ ದೃಢೀಕರಿಸಿಕೊಂಡು ಕಚೇರಿ ಮೊಹರನ್ನು ಹಾಕಿಸಿಕೊಂಡು ನಂತರ ನೆಲವಳಿ ಸುಂಕವನ್ನು ವಸೂಲಿ ಮಾಡತಕ್ಕದ್ದು.